ಯೇಸುವೇ ಸ್ತೋತ್ರ. Amen. Jesus Christ name. ನನ್ನ ದೀಪವಾ ಯೇಸುವೇ ನೀನು ಬೆಳಗಿಸಿರುವೆ, ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯರೇ, ನಮ್ಮ ದೀಪವನ್ನು ದೇವಕುಮಾರ, ದೇವರ ಪ್ರತಿರೂಪವಾದ ಯೇಸು ಕ್ರಿಸ್ತನು ಬೆಳಗಿಸಿದ್ದಾನೆ ಪ್ರಿಯರೇ. ಎರಡು ಸಾವಿರ ವರ್ಷಗಳ ಕೆಳಗಡೆ ಬಂದು ಕತ್ತಲೆಯಲ್ಲಿರುವವರಿಗೆ ದೊಡ್ಡ ಜ್ಯೋತಿ ಕಾಣಿಸಿತ್ತು. ಮರಣ ಚ ಮರಣದ ಪ್ರದೇಶದಲ್ಲಿರುವವರಿಗೆ ಅರುಣೋದಯವಾಯಿತು ಎನ್ನುವಂತೆ ನಮ್ಮ ಮಧ್ಯದಲ್ಲಿ ಬಂದಿದ್ದಾನೆ ಪ್ರಿಯರೇ. ಬಿರುಗಾಳಿಯಲ್ಲಿ ಸಿಡಿಲಿಯಲ್ಲಿಯೂ ಕಾಪಾಡುತ್ತಾನೆ, ಆರಿ ಹೋಗದಂತೆ ಬೆಳಗಿಸುತ್ತಾನೆ. ಆಮೇನ್. ಆರದ ದೀಪವಾಗಿ ದೇದೀಪ್ಯಮಾನವಾಗಿ ನನ್ನ ಹೃದಯ ಕೋಣೆಯಲ್ಲಿ ದೀಪಗಳ ತೋರಣವಾಗಿ, ಆರದ ದೀಪವಾಗಿ ದೇದೀಪ್ಯಮಾನವಾಗಿ ನನ್ನ ಹೃದಯ ಕೋಣದಲ್ಲಿ ದೀಪಗಳ ತೋರಣವಾಗಿ, ಮಾಡಿರುವೆ ಹಬ್ಬ ಬೆಳಗಿರುವೆ ತುಂಬ, ಮಾಡಿರುವೆ ಹಬ್ಬ ಬೆಳಗಿರುವೆ ತುಂಬ, ನನ್ನ ದೀಪವಾ ಏಸಪ್ಪ ನೀನೇ ಬೆಳಗಿಸಿರುವೆ, ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯ ದೇವರ ಮಕ್ಕಳೇ, ಆರದ ದೀಪವಾಗಿ ದೇದೀಪ್ಯಮಾನವಾಗಿ ಬೆಳಗುವಂತೆ ಪ್ರಭು ನಮ್ಮನ್ನು ಸ್ಪರ್ಶಿಸುತ್ತಾನೆ. ವಾಕ್ಯದ ಮೂಲಕ, ಆತ್ಮದ ಮೂಲಕ ತುಂಬಿಸುತ್ತಾನೆ. ನಮ್ಮ ಹೃದಯದ ಕೋಣೆಯೊಳಗೆ ಪ್ರವೇಶಿಸಿ ದೀಪಗಳ ತೋರಣದಂತೆ ಬೆಳಗುತ್ತಾನೆ. ಎಲ್ಲ ಕಡೆ ನಮ್ಮ ಹೃದಯದಲ್ಲಿ ಹಬ್ಬ ಮಾಡುತ್ತಾನೆ, ಬೆಳಗುತ್ತಾನೆ. ಬದಲಾಗದ ನಿನ್ನ ಕೃಪೆ ನನ್ನ ಬಿಡೆನು ಎಂದಿತು, ಮರ್ಮಗಳ ಶಾಲೆಯೊಳಗೆ ನನ್ನ ದಾಹ ತೀರಿಸಿತು. ಮಾರ್ಪಡದ ನಿನ್ನ ಕೃಪೆ ನನ್ನ ಬಿಡೆನು ಎಂದಿತು, ಮರ್ಮಗಳ ಶಾಲೆಯಲ್ಲಿ ನನ್ನ ದಾಹ ತೀರಿಸಿತು. ಮೊಳಗಿಸುತ್ತಿರುವುದು ಪ್ರತಿ ಸ್ಥಳ ಸಾಕ್ಷಿಯಾಗಿ, ಮೊಳಗಿಸುತ್ತಿರುವುದು ಪ್ರತಿ ಸ್ಥಳ ಸಾಕ್ಷಿಯಾಗಿ. ನನ್ನ ದೀಪವಾ ಯೇಸುವೇ ನೀನು ಬೆಳಗಿಸಿರುವೆ, ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯ ದೇವರ ಅತಿ ಪ್ರಿಯ ಮಕ್ಕಳೇ, ಮಾರ್ಪಡದ ಪ್ರಭು ಯೇಸು ಕ್ರಿಸ್ತನ ಕೃಪೆ ನಮ್ಮನ್ನು ಬಿಡುವುದಿಲ್ಲ ಎನ್ನುತ್ತದೆ. ಶಿಲುಬೆಯ ಆ ತ್ಯಾಗ ಮರ್ಮಗಳ ಶಾಲೆಯೊಳಗೆ ನಮಗೆ ಸೇರಿಸಿ ದಾಹ ತೀರಿಸುತ್ತದೆ. ಆತ್ಮದಾಹ ನಮ್ಮನ್ನು ಸಾಕ್ಷಿಯಾಗಿ ಎಲ್ಲ ಕಡೆ ಮೊಳಗಿಸುವಂತೆ ಮಾಡುತ್ತದೆ. Hallelujah, thank you Jesus. ನಿಲ್ಲದ ಪ್ರವಾಹದೊಳಗೆ ಆರಿದ ನೆಲದ ಮೇಲೆ ನನ್ನ ಮುಂದೆ ನಿಂತಿರುವೆ ಸೈನ್ಯಗಳ ಅಧಿಪತಿಯಾಗಿ.
ನಿಲ್ಲದ ಪ್ರವಾಹದಲ್ಲಿ ಆರಿದ ನೆಲದ ಮೇಲೆ ನನ್ನ ಮುಂದೆ ನಿಂತಿರುವೆ ಸೈನ್ಯಗಳ ಅಧಿಪತಿಯಾಗಿ. ಪರಾಕ್ರಮಶಾಲಿಯಾಗಿ ನಡೆದೆ ಕುರುಬನಾಗಿ, ಪರಾಕ್ರಮಶಾಲಿಯಾಗಿ ನಡೆದಿರುವೆ ಕುರುಬನಾಗಿ. ನನ್ನ ದೀಪವಾ ಏಸಪ್ಪ ನೀನೇ ಬೆಳಗಿಸಿರುವೆ. ಸುಡಿಗಾಳಿಯಲ್ಲಿಯೂ ಮಳೆ ಬಿಸಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು.